Hi, hello, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತು ಎಲ್ಲಿಗೆ ರೆಡಿ ಆಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ನಾವು ಇವತ್ತು ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಬನ್ನಿ. ನೋಡಿ, ಇವಳು ರೆಡಿಯಾಗಿ ಕೂತಿದ್ದಾಳೆ ನೋಡಿ. ರೊಟ್ಟಿ ಇದೆ, ರೊಟ್ಟಿ. ಎಲ್ಲ ರೆಡಿಯಾಗಿ ಕೂತಿದ್ದಾರೆ. ಅಂದರೆ ನಮ್ದು ಅಕ್ಕನ ಮನೆ ಹತ್ತಿರನೇ ಇರೋದು, ದೂರ ಅಲ್ಲ. ಹಾಗಾಗಿ ಇಷ್ಟರಲ್ಲೇ ಸಾಕು ನೋಡಿ ಹೋಗೋಕ್ಕೆ. ಡ್ರೆಸ್ಸಿಂಗ್ ಬೇಡ, ಯಾವುದು ಬೇಡ. ಹಿಂಗೆ ಹೋಗಿ ಹಂಗೆ ಬರ್ತೇವೆ ನೋಡಿ. ನಾನು ಬರ್ತೇನೆ, ಅವರು ಕೂತ್ಕೋತಾರೆ. ಏನು ಡ್ರೆಸ್ ಏನಾದ್ರು ಅಷ್ಟೊಂದು ಬ್ರ್ಯಾಂಡಾಗಿ ರೆಡಿ ಮಾಡ್ಕೊಂಡು ಹೋಗಬೇಕು ಅಂತ ಏನಿಲ್ಲ ನೋಡ್ರಿ. ಇಷ್ಟರಲ್ಲೇ ಹೋಗ್ತೀವಿ ನಾವು, ಇಲ್ಲೇ ಹತ್ತಿರ ಇದೆ, ಅದಕ್ಕೋಸ್ಕರ. ನೋಡಿ, ನಮ್ಮ ಅಮ್ಮ ಅಂತೂ ರೆಡಿಯಾಗಿದ್ದಾರೆ. Hi hi hi, hello. ಎಂತದ ಪುಕ್ಕೆಲೆ? ನಿಮಗೆ ಪುಕ್ಕೆಲೆನಾ? ಓಲ ನಾಯಿ ಕುರೆಪ್ಪುನ ನಿಮ್ಮಿ ಬಲಿಪುನ ನೀವಿದ್ರೆ ಆಯ್ ನಾಯಿಂತಲ ಬಲಿಪ್ಪು. ಏನಾ?
ಸೀರಿಯಸ್ಲಿ.
ಇಲ್ಲಲ್ಲೇ ಬಿಡ್ತೆ.
ಪತಾಸೋಲು ದುಂಬು.
ಪತಾತದಾಯ್ತು ಬಾಡಿಯಲ್ಲ. ಮೂಲ ಎಂಚ ಸಂಪಾಪು.
ಒಂದು ಅಲ್ಲ, ಹಿಂದಿಂದ ಬಚ್ಚಿ. ವಾಲ್ ಕೊರಡತ್ತ. ಪೂರ. ಪೂರ ಐಕ್ಲ ಮೈಪು. ಮೀನೇ ಇಪ್ಪುನ, ಮೀನೆ ಮೀನೆ. ಇಲ್ಲ ನೋಡಿ, ಮಾವಿನಕಾಯಿ. ವಾವ್, ಸೂಪರ್ ಆಗಿದೆ ನೋಡಿ, ಎಷ್ಟಾಗಿದೆ ಅಲ್ವಾ? ಒಂದೇ ಸೈಡ್ ಆಗಿರೋದು, ಆ ಸೈಡ್ ಇಲ್ಲ ಮಾವಿನಕಾಯಿ, ಇದು ಒಂದೇ ಸೈಡಲ್ಲಿರೋದು. ಇದು ಕಸಿ ಮಾವಿನಕಾಯಿ ನಮ್ಮದು. ಕಾಟು ಕಸಿ ಅಂತ ಎರಡು ಬರುತ್ತೆ. ಕಾಟು ಅಂದರೆ ಚಿಕ್ಕದು ಬರುತ್ತೆ, ಇದು ದೊಡ್ಡದು ಮಾವಿನಕಾಯಿ. ಇದು ಸೂಪರಾಗಿದೆ ಮಾವಿನಕಾಯಿ. ಹಣ್ಣಾದ ನಂತರ ಅಂತೂ ಸೂಪರಾಗಿರುತ್ತೆ. ನೋಡಿ ಎಷ್ಟಾಗಿದೆ ಅಂತೇಳಿ. ಅದು ಹಣ್ಣಾಗಲಿಕ್ಕೆ ಆಗಿದೆ, ದೊಡ್ಡ ದೊಡ್ಡದಿದೆ ಅದು. ಚೆನ್ನಾಗಿದೆ ಅಲ್ವಾ? Wow, super. ನಾ ರಡ್ಡುಲ್ಲ ಅಂಚ ಬರ ಐಕ್ಲ ಉಂಡು, ಮಂಡೆ ಉಂಡು, ಐಕ್ಲ ಮಂಡೆ ಉಂಡು. ಮೊಗಲು ಉಂತ ಒಂದು ಬರ್ರ ಉಂಡು, ಬಿರಾನೆ ಉಂಡು.
ನೋಡಿ, ನಾನು ನಿಮಗೆ ಇವರ ಅಕ್ಕನ ಮನೆಯನ್ನು ತೋರಿಸ್ತೇನಲ್ವಾ, ಇದು ತೋಟ. ಯಾರ್ಯಾರಿಗೆ ಇಷ್ಟ ಆಯಿತು ಅಕ್ಕನ ಮನೆ ಅವ್ರಿಗೆ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇನ್ನು ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರುವವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಅಕ್ಕನ ಮನೆಯಲ್ಲಿ ಅಕ್ಕ ಒಬ್ಬಳೇ ಇದ್ಲು ನಾವು ಬರುವಾಗ. ಅಕ್ಕನ ಮಕ್ಕಳು ಕಾಲೇಜಿಗೆ ಹೋಗಿದ್ದಾರೆ, ಅವ್ರು ಇನ್ನೂ ಬರಬೇಕಷ್ಟೇ. ಇವಾಗ ನೋಡಿ, ಮೀನದ್ದು ಸಾರಿತ್ತು, ಮೀನು ಫ್ರೈ ಇತ್ತು. ಇನ್ನು ಸಂಜೆ ವಾಪಸ್ ಗಮ್ಮತ್ತು ಮಾಡ್ತಾಳೆ ನೋಡಿ. ಚೆನ್ನಾಗಿದೆ ಅಲ್ವಾ ತೋಟ ಎಲ್ಲ ಸೂಪರಾಗಿದೆ. ಇದೇ ನಮ್ಮ ಅಕ್ಕನ ಪುಟ್ಟ ಗೂಡು, ಸೂಪರಾಗಿದೆ. Thank you all, bye bye. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬರ್ತಾ ಇರ್ತೇನೆ. ಎಲ್ರಿಗೂ bye bye. Thank you, thank you.